ಓಂ ಶ್ರೀ ಗುರುಭ್ಯೋ ನಮಃ. ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ಪ್ರೀತಿಯ ಮೀನರಾಶಿಯವರೇ, 13, 14, 15ರಂದು ನಿಮ್ಮ ಜೀವನದಲ್ಲಿ ಒಬ್ಬ ಮಹಿಳೆಯ ಪ್ರಭಾವ ಅತ್ಯಂತ ಆಳವಾದ, ಭಾವನಾತ್ಮಕ ಹಾಗೂ ವಿಧಿಯಂತೆ ಅನಿಸುವ ಆ ರೀತಿಯಲ್ಲಿ ಒಂದು ವ್ಯಕ್ತ ಆಗಬಹುದು. ನೀವು ಸ್ವಭಾವತಃ ಕನಸುಗಾರರು, ದಯಾಳು ಹೃದಯದವರು, ಪ್ರೀತಿಯನ್ನು ತುಂಬ ಗಂಭೀರವಾಗಿ ತೆಗೆದುಕೊಳ್ಳುವವರು. ಈ 4 ದಿನಗಳು ನಿಮ್ಮ ಹೃದಯವನ್ನು ಸ್ಪರ್ಶಿಸುವ, ನಿಮ್ಮ ಆತ್ಮವನ್ನು ಪ್ರಶ್ನಿಸುವ ಸಮಯ ಆಗಿರಬಹುದು. ಆದ್ದರಿಂದ ಈ ಸಂದೇಶವನ್ನು ಸಂಪೂರ್ಣವಾಗಿ ಕೇಳಿ. ಮೀನರಾಶಿಯವರು ಜಲತತ್ವದವರು. ನಿಮ್ಮ ಮನಸ್ಸು ಸಮುದ್ರದಂತೆ ಆಳವಾದದ್ದು. ಹೊರಗೆ ಶಾಂತ, ಒಳಗೆ ಅನೇಕ ಭಾವನೆಗಳ ಅಲೆಗಳು. ಇದೇ ಕಾರಣಕ್ಕೆ ಒಬ್ಬ ಮಹಿಳೆಯ ಒಂದು ಸಣ್ಣ ಮಾತು, ಆ ಒಂದು ಸಣ್ಣ ಮಾತು ಸಹ ನಿಮ್ಮ ಮೇಲೆ ದೊಡ್ಡ ಪರಿಣಾಮವನ್ನು ಬೀರುತ್ತೆ. ಈ ಮಹಿಳೆ ಯಾರು ಇರಬಹುದು? ಹಳೆಯ ಪ್ರೇಮ, ನಿಮ್ಮ ಜೀವನ ಸಂಗಾತಿ, ಒಬ್ಬ ಗುಪ್ತವಾಗಿ ನಿಮ್ಮನ್ನ ಇಷ್ಟಪಡುವ ವ್ಯಕ್ತಿ, ಅಥವಾ ನಿಮ್ಮ ಆಧ್ಯಾತ್ಮಿಕ ಮಾರ್ಗದಲ್ಲಿ ಮಾರ್ಗದರ್ಶಿಕೆಯಾಗಿರುವ ಒಬ್ಬ ಮಹಿಳೆ. 13ರಂದು ಹೃದಯದ ಸ್ಪರ್ಶ. ಈ ದಿನ ಆ ಮಹಿಳೆಯಿಂದ ಒಂದು ಸಂದೇಶ, ಒಂದು ಕಣ್ಣಿನ ನೋಟ ಅಥವಾ ಒಂದು ಅಚ್ಚರಿಯ ಭೇಟಿ ಸಂಭವಿಸಬಹುದು. ಅದು ನಿಮ್ಮ ಮನಸ್ಸಿನಲ್ಲಿ ಮಧುರವಾದ ಒಂದು ನೆನಪುಗಳನ್ನು ಎಬ್ಬಿಸಬಹುದು. ನೀವು ಆ ಮಹಿಳೆಯ ಬಗ್ಗೆ ತುಂಬ ಯೋಚಿಸಬಹುದು. ಹಳೆಯ ಮಾತುಗಳು, ಹಳೆಯ ಕ್ಷಣಗಳು ನಿಮ್ಮ ಮನಸ್ಸಿನಲ್ಲಿ ಮತ್ತೆ ಮೂಡಬಹುದು. ಕೆಲವರಿಗೆ ಇದು ಹಳೆಯ ಪ್ರೇಮ ಮರಳಿ ಬರುವ ಸೂಚನೆ. ಕೆಲವರಿಗೆ ಇದು ದಾಂಪತ್ಯದಲ್ಲಿ ಪುನಃ ಪ್ರೀತಿ ಅರಳುವ ಸಮಯ. 14ರಂದು ಸತ್ಯದ ಕ್ಷಣ. ಈ ದಿನ ನಿಮ್ಮಿಬ್ಬರ ನಡುವೆ ಒಂದು ಆಳವಾದ ಮಾತುಕತೆ ನಡೀಬಹುದು. ನೀವು ನಿಮ್ಮ ಮನದಾಳದ ಭಾವನೆಗಳನ್ನು ಹಂಚಿಕೊಳ್ತೀರಾ. ಅವಳು ಸಹ ತನ್ನ ನಿಜವಾದ ಮನಸ್ಸು ತೆರೆಯಬಹುದು. ಇದು ಸಂಬಂಧವನ್ನ ಗಟ್ಟಿಗೊಳಿಸುವ ದಿನ ಆಗಿರಬಹುದು. ಆದರೆ ಮೀನರಾಶಿಯವರು ಕೆಲವೊಮ್ಮೆ ಅತಿಯಾದ ನಿರೀಕ್ಷೆ ಇಡುವವರು. ಆದ್ರಿಂದ ನಿರೀಕ್ಷೆ ಮತ್ತು ವಾಸ್ತವಿಕತೆಯ ನಡುವಿನ ಸಮತೋಲನವನ್ನು ಕಾಪಾಡಿಕೊಳ್ಳಿ. 15ರಂದು ವಿಧಿಯ ಫಲಿತಾಂಶ. ಈ ದಿನ ನೀವು ತೆಗೆದುಕೊಂಡ ನಿರ್ಧಾರದ ಪರಿಣಾಮ ಗೋಚರಿಸುತ್ತೆ. ನೀವು ಶಾಂತವಾಗಿ ಪ್ರೀತಿಯಿಂದ ನಡೆದುಕೊಂಡ್ರೆ ಈ ಮಹಿಳೆಯ ಪ್ರಭಾವ ನಿಮ್ಮ ಜೀವನದಲ್ಲಿ ಆಶೀರ್ವಾದ ಆಗಬಹುದು. ಪ್ರೇಮದಲ್ಲಿ ಸ್ಪಷ್ಟತೆ, ಕುಟುಂಬದಲ್ಲಿ ಒಗ್ಗಟ್ಟು, ಕೆಲಸದಲ್ಲಿ ಮಹಿಳೆಯ ಸಹಾಯದಿಂದ ಹೊಸ ಅವಕಾಶ. ಜ್ಯೋತಿಷ್ಯ ಪ್ರಕಾರ ಗುರು ಮತ್ತು ಚಂದ್ರನ ಪ್ರಭಾವ ಈ ದಿನಗಳಲ್ಲಿ ನಿಮ್ಮ ರಾಶಿಗೆ ಹೆಚ್ಚು ಇದು ಭಾವನೆಗಳನ್ನು ಗಾಢಗೊಳಿಸುತ್ತೆ. ಆದ್ರಿಂದ ನಿಮ್ಮ ಹೃದಯದ ಮಾತು ಕೇಳಿ, ಆದರೆ ಬುದ್ಧಿಯನ್ನು ಕೂಡ ಬಳಸಿ. ಮೀನರಾಶಿಯವರೇ, ಈ ಮಹಿಳೆ ನಿಮ್ಮ ಜೀವನದಲ್ಲಿ ಕೇವಲ ಪರೀಕ್ಷೆ ಅಲ್ಲ, ಅವಳು ಒಂದು ದೈವಿಕ ಸಂದೇಶ ಆಗಿರಬಹುದು. ಕೆಲವರಿಗೆ ಇದು ಜೀವನದ ಹೊಸ ಅಧ್ಯಾಯ, ಕೆಲವರಿಗೆ ಇದು ಹಳೆಯ ನೋವಿನ ಚಿಕಿತ್ಸೆ, ಕೆಲವರಿಗೆ ಇದು ಆರ್ಥಿಕವಾಗಿ ಸಹ ಲಾಭದಾಯಕ ಸಂಬಂಧ. ಹಣಕಾಸಿನ ವಿಷಯದಲ್ಲಿ ಸ್ವಲ್ಪ ಜಾಗ್ರತೆ ಅಗತ್ಯ.
ಭಾವನೆಗೆ ಒಳಗಾಗಿ ದೊಡ್ಡ ನಿರ್ಧಾರವನ್ನು ತೆಗೆದುಕೊಳ್ಳೋದಕ್ಕೆ ಹೋಗಬೇಡಿ. ಸಣ್ಣ ಪರಿಹಾರ ಹೇಳೋದಾದರೆ, ಪ್ರತಿ ಗುರುವಾರದಂದು ಶ್ರೀ ವಿಷ್ಣು ಅಥವಾ ದತ್ತಾತ್ರೇಯ ಸ್ವಾಮಿಗೆ ಹಳದಿ ಹೂವಿನಿಂದ ಪೂಜೆ ಮಾಡಿ, ನೀಲಿ ಅಥವಾ ಹಳದಿ ಬಣ್ಣದ ವಸ್ತ್ರವನ್ನು ಧರಿಸಿ, ಮನಸ್ಸಿನಲ್ಲಿ ಶಾಂತಿ ಮತ್ತು ದೈವಿಕ ಮಾರ್ಗದರ್ಶನ ಕೋರಿ ಪ್ರಾರ್ಥನೆ ಮಾಡಿ. ಮೀನರಾಶಿಯವರೇ, 13, 14, 15 ಈ 4 ದಿನಗಳು ನಿಮ್ಮ ಹೃದಯ, ನಿಮ್ಮ ಕನಸು, ನಿಮ್ಮ ಪ್ರೀತಿಯನ್ನ ಪರೀಕ್ಷಿಸಬಹುದು. ಆದರೆ ನೀವು ನಿಜವಾದ ಪ್ರೀತಿಯಿಂದ ಮತ್ತು ಜ್ಞಾನದಿಂದ ನಡೆದುಕೊಂಡ್ರೆ ಈ ಮಹಿಳೆಯ ಪ್ರಭಾವ ನಿಮ್ಮ ಜೀವನದಲ್ಲಿ ಒಂದು ಮಂಗಳಕರ ಫಲವನ್ನ, ಲಾಭವನ್ನ ತಂದುಕೊಡುತ್ತೆ. ನಿಮ್ಮ ಹೃದಯವನ್ನ ನಂಬಿ ನಿಮ್ಮ ದಿನಗಳು ಆಶೀರ್ವಾದದಿಂದ ತುಂಬಿರಲಿ ಅಂತ ನಾನು ಹಾರೈಸ್ತಾ ಈ ವಿಡಿಯೋನ ಮುಗಿಸ್ತಾ ಇದ್ದೇನೆ. ಯಾರು ಫಸ್ಟ್ ಟೈಮ್ ನಮ್ಮ ಚಾನಲ್ ನೋಡ್ತಾ ಇದ್ದೀರಾ ಅವರೆಲ್ಲರೂ ಕೂಡ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿರುವ ಬೆಲ್ ಐಕನ್ನ ಪ್ರೆಸ್ ಮಾಡಿ ಮತ್ತು ಯಾವತ್ತೂ ಕೂಡ ಜೈ ಶ್ರೀರಾಮ್ ಅಂತ ಕಮೆಂಟ್ ಮಾಡೋದನ್ನು ಮರಿಬೇಡಿ. ಎಲ್ಲರೂ ಕೂಡ ವಿಡಿಯೋಗೆ ಒಂದು ಲೈಕ್ ಕೊಡಿ. ಜೈ ಹಿಂದ್, ಜೈ ಭಾರತ್ ಮಾತೆ. ಹರಿ ಓಂ ತತ್ಸತ್. ಸರ್ವೇ ಜನೋ ಸುಖಿನೋ ಭವಂತು.